ಹೇಳಿ, ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು ಮೇಡಮ್?
ಕಾರ್ತಿಕ್ ಗೆಲ್ಬೇಕು.
ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ಸಂಗೀತ ಅವರು.
ವಿನಯ್ ಗೆಲ್ಬೇಕು.
ಕಾರ್ತಿಕ್ ಅವ್ರು ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಕಾರ್ತಿಕ್ ಅವ್ರು ಗೆಲ್ಲಿ, ಕಾರ್ತಿಕ್ ಅವ್ರಿಗೆ ನಾವು ಓಟ್ ಹಾಕ್ತೀವಿ.
ಏನಕ್ಕೆ ಮೇಡಮ್?
ವಿನಯ್ ಸ್ಟ್ರಾಂಗ್ ಕಂಟೆಸ್ಟೆಂಟ್. ಇಷ್ಟು ದಿನ ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ. ಯಾವ ಗೇಮಲ್ಲೂ ಅವ್ರು ಸೋತಿಲ್ಲ, ಎಲ್ಲದಕ್ಕೂ ಮುಂದಾಗಿಬಿಟ್ಟು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಮತ್ತೆ ಇಂಡಿವಿಜುವಲ್ ಗೇಮ್ ಮಾಡಿದ್ದಾರೆ. ಸ್ಟಾರ್ಟ್ ಡೇ 1 ಇಂದ ಹಿಡ್ಕೊಂಡು ಟಿಲ್ ನಾವು ಅವರು ಇಂಡಿವಿಜುವಲ್ ಗೇಮ್ ಮಾಡಿದ್ದಾರೆ.
ಏನಕ್ಕೆ ಮೇಡಮ್ ಕಾರ್ತಿಕ್?
ಯಾಕಂದ್ರೆ ಮೊದ್ಲಿಂದ ಅವ್ರು ಕಷ್ಟಪಟ್ಟು ಹಾಡ್ತಾ ಬಂದಿದ್ದಾರೆ, ಯಾರ ಸಪೋರ್ಟು ತಗೊಂಡಿಲ್ಲ, ಅವರು ಕಷ್ಟದಿಂದನೇ ಮೇಲೆ ಬಂದಿದ್ದಾರೆ. ಸೊ ಅವ್ರು ಬರ್ಬೇಕು ಅಂತ ನನಗೆ.
ಏನಕ್ಕೆ ಸಂಗೀತ ಅವರು?
ಮುಂಚೆಯಿಂದ ಚೆನ್ನಾಗಿ ಆಡ್ತಿದ್ದಾರೆ, ಒಬ್ರೇ ಆಡ್ತಿದ್ದಾರೆ, ಸಿಂಗಲ್ ಆಗಿ ಹೋರಾಟ ಮಾಡ್ತಿದ್ದಾರೆ. ಅವ್ರು ಗೆಲ್ತಾರೆ, ಗೆಲ್ಬೇಕು.
ಸೊ ಅದಕ್ಕೋಸ್ಕರ ವಿನಯ್ ಗೆಲ್ಬೇಕು.
ಪ್ರತಾಪ್ ಅವ್ರು ಹೇಳ್ತಾರೆ ನೀವು ಫೈನಲ್ ಹೋಗೋದಕ್ಕೆ ಅರ್ಹರಲ್ಲ ಅಂತ ಅಂದ್ಬಿಟ್ಟು.
ಪ್ರತಾಪ್ಗೆ ಯೋಗ್ಯತೆ ಇಲ್ಲ. ಪ್ರತಾಪ್ ಅವ್ರ ಬಗ್ಗೆ ಅವ್ರೇನ್ ಮಾತಾಡೋದು ವಿನಯ್ ಅವ್ರ ಬಗ್ಗೆ? ಪ್ರತಾಪ್ ಏನ್ ಆಟ ಆಡಿದಾನೆ ಅಂತ ಅವ್ನ್ ಗೆಲ್ಬೇಕು? ಅವ್ನೇನು ಆಟನೇ ಆಡಿಲ್ಲ. ದಿದಿ ದಿದಿ ಅನ್ಕೊಂಡು ಯಾವ ಸಿಗ್ತಾರ ಅವ್ರ ದಿದಿ ಅನ್ಕೊಂಡು ಹೋಗ್ತಾನೆ ಅಷ್ಟೇ. ಪ್ರತಾಪ್ ಗೆಲ್ಲೋದು ನಮ್ಗೆ ಇಷ್ಟ ಇಲ್ಲ. ಏನಿದ್ರು ವಿನಯ್ ಗೆಲ್ಬೇಕು.
ಸ್ಟಾರ್ಟಿಂಗ್ ಇಂದನೂ ಚೆನ್ನಾಗಿ ಆಡ್ಕೊಂಡ್ ಬಂದಿದ್ದೀನಿ ನಾನು.
ಏನ್ ಆಟ ಯಾವ ಗೇಮಲ್ಲೂ ಇಲ್ಲ. ಸುಮ್ನೆ ಅವನೆಲ್ಲ ಸಿಂಪತಿ ಕ್ರಿಯೇಟ್ ಮಾಡ್ಕೊಂಡು ಅದ್ ಮಾಡ್ಕೊಂಡು ಇದು ಮಾಡ್ಕೊಂಡು ನನ್ ಕಷ್ಟದಿಂದ ಬಂದಿನಿ, ಹಳ್ಳಿಯಿಂದ ಬಂದಿನಿ, ಅದು ಇದು ಅದೆಲ್ಲ ಮ್ಯಾಟ್ರ್ ಆಗಲ್ಲ. ಎಲ್ಲರೂ ಗೇಮ್ ಮಾಡಕ್ ಬಂದ್ರೆ ಗೇಮ್ ಮಾಡ್ಬೇಕು. Personal problem is personal. So Vinay ಗೆಲ್ಬೇಕು.
ಸಂಗೀತ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಸಂಗೀತ ಅವ್ರು ಏನಿದ್ರು ಅವ್ರ ಬಗ್ಗೆ ಹೇಳಕ್ಕೇನಿಲ್ಲ, ಅವ್ರ ಬಗ್ಗೆ ಮಾತಾಡಕ್ಕೆ ಇಷ್ಟ ಇಲ್ಲ. ಆಡ್ತಾರೆ, ಬಟ್ ಏನಕ್ಕಾದ್ರೂ ಎಲ್ರಿಗೂ ಹೋಗಿ ಜಗಳ ಮಾಡ್ತಾರೆ, ಅದು ಇಷ್ಟ ಆಗಲ್ಲ. ಹುಡುಗಿಯರು ಹುಡುಗಿಯರ್ ತರ ಇರ್ಬೇಕು. ಅದೇ ಇವಾಗ ತನಿಷಾ ಅವರು ಚೆನ್ನಾಗ್ ಆಡ್ತಾರೆ, ಸ್ಟ್ರಾಂಗ್ ಕಂಟೆಸ್ಟೆಂಟ್. ಸೊ ನಮ್ರತಾ ಅವರು ಫಸ್ಟ್ ಇಂದ ಚೆನ್ನಾಗ್ ಆಡಲ್ಲ, ಇವಾಗ ಪಿಕಪ್ ಆಗ್ತಾರೆ. ಓಕೆ, ನಮ್ರತಾ ಅವರು ಓಕೆ, ಬಟ್ ಸಂಗೀತ ಅವ್ರು ಇಷ್ಟ ಇಲ್ಲ.
ಫೈನಲ್ ಆಗಿ ಯಾರು ಗೆಲ್ಬೇಕು?
ವಿನಯ್ ಗೆಲ್ಬೇಕು.
ಅದ್ ಬಿಟ್ರೆ?
ವಿನಯ್ ಬಿಟ್ರೆ ವರ್ತೂರ್ ಸಂತೋಷ್ ಅವ್ರು ಗೆಲ್ಬೇಕು.
ಓಕೆ, ಅವ್ರು ಸಂಗೀತ ಅವ್ರು ಹೇಳ್ತಾರೆ ಕಾರ್ತಿಕ್ ಅವರು ಫೈನಲ್ ಹೋಗಕ್ ಅರ್ಹರಲ್ಲ ಅಂತ.
ಇಲ್ಲ ಇಲ್ಲ, ಆ ಥರ ಅಲ್ಲ. ಫಸ್ಟ್ ಸಂಗೀತ ಅವ್ರ ಮನೆಗೆ ಹೋಗ್ತೀನಿ ಅಂತ ಹೇಳಿ ಅಳ್ತಾ ಇದ್ದಾಗೆಲ್ಲ ಕಾರ್ತಿಕ್ ಅವರೇ ಸಮಾಧಾನ ಮಾಡಿ ಅವ್ರನ್ನ ಉಳಿಸ್ಕೊಂಡಿದ್ದಾರೆ. ಮತ್ತೆ ಎಲ್ಲ ತರನು ಅವ್ರು ಅಲ್ಲೇ ಹೀರೋ ಹಾಗೆ ಮಾಡಿ ಮುಂದೆ ಬರೋದಿಕ್ಕೆ ಕಾರ್ತಿಕ್ ಅವರೇ.
ಹೌದು ಮೇಡಮ್, ಅವ್ರು ಫೈನಲ್ ಹೋಗೋದಕ್ಕೂ ಒಂದು ವೋಟ್ ಹಾಕ್ತಾರೆ ಕಾರ್ತಿಕ್ ಅವರು.
ಹೌದು, ಪಾಪ ಅದನ್ನ ಅವರು ಮಿಸ್ಯೂಸ್ ಮಾಡ್ಕೊಂಡ್ರು ಸಂಗೀತ ಅವರು. ಅವ್ರೊಂಥರ ವಿನಯ್ ಕಡೆ, ವಿನಯ್ ಅವರು ಜಗಳ ಮಾಡ್ತಾನೆ ಇದ್ರು. ಅಂದ್ರೆ ಆಮೇಲೆ ವಿನಯ್ ಕಡೆನೆ ಹೊಟ್ಟೋದ್ರು. ಮತ್ತೆ ಕಾರ್ತಿಕ್ಗೆ ಚೀಟ್ ಮಾಡ್ಕೊಂಡೆ ಬಂದ್ರು ಅಂತ ನನ್ನ ಒಂದು ಒಪಿನಿಯನ್.
ಇಲ್ಲ ಮೇಡಮ್, ಓವರ್ ಆಲ್ ಆಗಿ ಹಂಗೆ ಕಾಣ್ತಾ ಇರೋದು. ಈಗ 6 ಪ್ಲೇಸ್ ಕೊಡ್ತಾರೆ ಇವರು.
ಅದು ರಾಂಗ್ ಸರ್.
ಹೌದು, ಅವ್ರ ಜೊತೆ
ಅದು ರಾಂಗ್. ಅವರು ಮೊದ್ಲಿಂದಾನೇ ಪಾಪ ಆಡ್ಕೊಂಡ್ ಬಂದಿದ್ದಾರೆ. ಆಮೇಲೆ ಮತ್ತೆ ಅವರು ತನಿಷಾ ಒಂದು ವೋಟಿಂಗ್ ಮಾಡಿ ಅವ್ರನ್ನ ಉಳಿಸ್ಕೊಂಡ್ ಬಂದಿದ್ದಾರೆ. ಅದನ್ನ ಅವರು ಮರಿಬಾರ್ದು, ಪ್ರಾಂಪ್ಟ್ ಆಗಿ ಆಟ ಆಡ್ಬೇಕು ಅಂತ ನನ್ನ ಒಂದು ಒಪಿನಿಯನ್.
ಕಾರ್ತಿಕ್ ಅವರು ಅಂದ್ರೆ ಎಲ್ಪ್ ತಗೊಂಡು ಅವರು ಫೈನಲ್ ಬಂದಿದ್ದಾರೆ. ಹಂಗಾಗಿ ಅದ್ರ ಬಗ್ಗೆ
ಕಾರ್ತಿಕ್ ಅವ್ರ ಹೆಲ್ಪ್ ಇಂದ ಬಂದಿಲ್ಲ, ಅವರು ಒಬ್ಬರೇ ಆಡಿದ್ದಾರೆ ಸಿಂಗಲ್ ಆಗಿ.
ಮೇಡಮ್, ನೀವೇನ್ ಹೇಳ್ತೀರಾ?
ನಾ ಪ್ರತಾಪ್ ಗೆಲ್ಬೇಕು.
ಏನಕ್ಕೆ ಮೇಡಮ್?
ಎದಕ್ಕಂದ್ರೆ ಅವ್ರಿಗೊಂದ್ ಚಾನ್ಸ್ ಕೊಡ್ಬೇಕು. ಅವ್ರ ಲೈಫಲ್ಲಿ ತಪ್ಪುಗಳು ಮಾಡಿದಾರಲ್ವಾ, ಅದ್ರ ಈಗಾದ್ರೂ ಅವ್ರಿಗೆ ಚಾನ್ಸ್ ಕೊಟ್ರೆ ಅವರು ಬೆಳಿತಾರಂತ, ಅವ್ರ ಏನಂತ ಪ್ರೂವ್ ಮಾಡ್ಕೋತಾರಂತ ಅವ್ರಿಗೆ ಪ್ರತಾಪ್ ವಿನ್ ಆಗ್ಬೇಕಂತ ಇಷ್ಟ.
ಅಲ್ಲ, ಸ್ಟಾರ್ಟಿಂಗ್ ಇಂದನೂ ಚಾನ್ಸ್ ಕೊಟ್ರು, ಅವ್ರು ಆಟ ಆಡ್ಲಿಲ್ವಲ್ಲ ಈ ನಡುವೆ.
ಇಲ್ಲ, ಅವ್ರಿಗೆ ವೀಕ್ ಮಾಡೋರು ಆ ಇದ್ರಲ್ಲಿ ಇದಾರೆ, ಅವ್ರನ್ನ ವೀಕ್ ಮಾಡ್ತಿದ್ದಾರೆ. ಅದಕ್ಕೆ ಅವರು ಏನಂತಾರೆ, ಅವ್ರು ಅದಕ್ಕೆ ವೀಕ್ ಆಗ್ತಿದ್ದಾರೆ. ಇಲ್ಲಾಂದ್ರೆ ಅವ್ರು ಗೆಲ್ತಾರೆ, ಅವ್ರು ಚೆನ್ನಾಗ್ ಆಡ್ತಾರೆ. ಅವ್ರಿಗೆ ಇದ್ ಮಾಡೋರು ಯಾರಿಲ್ಲ, ಏನೋ ಸಪೋರ್ಟ್ ಮಾಡೋರು ಯಾರಿಲ್ಲ. ಹಿಂಗಾಗಿ ಒಬ್ಬರೇ ಸಪೋರ್ಟ್ ಮಾಡ್ತಿದಾರಲ್ವಾ ಸಂಗೀತ ಅವರು, ಅದಕ್ಕೆ ಹೆಂಗ್.
ನಿನ್ನೆ ಅಲ್ಲ ಎಲ್ಲಾರು ಹೇಳಿದ್ರು ಫೈನಲ್ ಹೋಗಕ್ಕೆ ಪ್ರತಾಪ್ ಅರ್ಹರಲ್ಲ
ಇಲ್ಲ ಇಲ್ಲ, ಅವ್ರು ಅರ್ಹರು. ಅವ್ರಿಗೆ ಒಂದ್ ಚಾನ್ಸ್ ಕೊಟ್ರೆ ಅವ್ರು ಖಂಡಿತ ಅವ್ರು ಮಾಡ್ತಾರೆ.
ಪ್ರತಾಪ್ಗೆ ವಿನಯ್ ಅಂದ್ರೆ ಎದುರಿಸ್ತಾರೆ ಅನ್ನೋ ತರ ಟಾಕ್ ಆಗ್ತಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಎದುರಿಸ್ತಾರೆ ಜಾಸ್ತಿ.
ಹೌದು, ಹೆದರ್ಸ್ತಾರೆ ಅವರು. ಅಂದ್ರೆ ಅವ್ರು ನೋಡ್ಕೊಂಡ್ ಮಾತಾಡ್ಬೇಕು, ಹಂಗೆಲ್ಲ ಮಾತಾಡ್ಬಾರ್ದು. ಅವರು ಒಂದು ಏನಂತಾರೆ, ಒಂದು ಸೀರಿಯಲ್ ಆಕ್ಟ್ ಮಾಡಿದ್ದಾರೆ, ಒಂದು ಆಕ್ಟರ್ನ ಒಂದು ಏನಂತಾರೆ, ಒಂದು ಲೀಡ್ ಮಾಡಿದಾರಲ್ವಾ, ಒಂದು ಹೊರಗಡೆ ಅನ್ನ ಆ ಲೀಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಅವ್ರ ಪಾಪ ಹಳ್ಳಿಯಿಂದ ಬಂದಿದ್ದಾರೆ, ಅವ್ರಿಗೆ ಹಂಗೆಲ್ಲ ಮಾಡ್ಬಾರ್ದು. ಅವ್ರು ಒಂದ್ ಸಪೋರ್ಟ್ ಆಗಿ ಅವ್ರನ್ನೂ ಒಂದ್ ಸಿಟಿಲಿ ಅಥವಾ ಒಂದು ಹೊರಗಡೆ ಪ್ರಪಂಚದಲ್ಲಿ ಅವ್ರನ್ನ ನೀವು ಮುಂದ್ಗಡೆ ಹೋಗಿ ಅಂತ ಅವ್ರನ್ನ ಬೆಳೆಸ್ಬೇಕು, ತಾವ್ ಒಬ್ರೇ ಮುಂದ್ ಹೋಗೋದಲ್ಲ. ಅದಕ್ಕೆ ಪ್ರತಾಪ್ ವಿನ್ ಆಗ್ಬೇಕು.
ಅಲ್ಲ, ಹಂಗ ಹೇಳೋದಕ್ಕೊಂದ್ ಕಾರಣ ಇದೆ. ಏನಂತಂದ್ರೆ ವಿನಯ್ ಅವ್ರ ವ್ಯಕ್ತಿತ್ವದ ಬಗ್ಗೆ ಪ್ರತಾಪ್ ಅವ್ರು ಮಾತಾಡ್ತಾರೆ.
ಮಾತಾಡ್ತಾರೆ, ಮಾತಾಡ್ಬಾರ್ದು, ಮಾತಾಡ್ಬಾರ್ದು ಒಬ್ಬರ ಬಗ್ಗೆ ಹಂಗ್ ಮಾತಾಡ್ಬಾರ್ದು.
ಅದಕ್ಕೆ ಸ್ವಲ್ಪ ಮಾತಾಡ್ಬಾರ್ದಲ್ವ ಪ್ರತಾಪ್?
ಯಾಕಂದ್ ಹೌದೌದು ಹೌದೌದೌದು.
ಇದಕ್ಕೆ ಜೋರಾಗಿ ಮಾತಾಡ್ತಿದ್ದೆ ನಾನು ಅಂತ ಹೇಳಿದ್ರು ಅವ್ರು. ಹಂಗಾಗಿ ಫೈನಲ್ ಆಗಿ ಯಾರು ಗೆಲ್ಬೇಕು ಅಂತೀರಾ?
ಫೈನಲ್ ಆಗಿ ಪ್ರತಾಪ್ ಗೆಲ್ಬೇಕು, ಹಳ್ಳಿಯವ್ರು ಗೆಲ್ಬೇಕು.
ಅವ್ರು ಬಿಟ್ರೆ
ಹಳ್ಳಿಯವ್ರು ಗೆದ್ರೇನೆ ಸಿಟಿ ಮುಂದಾಗೋದು. ಈ ಬರೀ ಸಿಟಿಯವ್ರ ಮುಂದಾಗ ಆಗಕತ್ತಿದ್ರೆ ಹಳ್ಳಿಯವ್ರಿಗೆ ಯಾರು ಚಾನ್ಸ್ ಕೊಡ್ತಾರೆ ಹೇಳಿ?
ನೆಕ್ಸ್ಟ್?
ಅದಕ್ಕೆ ಹಳ್ಳಿಯವ್ರು ಫಸ್ಟ್ ಗೆಲ್ಬೇಕು. ಹಳ್ಳಿಯಿಂದ ಹೊರಗಡೆ ಬಂದ್ಮೇಲೆ ಅವ್ರದ್ದು ಏನಂತಾರೆ, ಅವ್ರಿಗೊಂದು ಏನಂತಾರೆ ಅದಕ್ಕೆ? ಹಾ, ಅವ್ರಿಗೂ ಒಂದ್ ಚಾನ್ಸ್ ಕೊಟ್ರೆ ಅವರು ಏನಂತ ಪ್ರೂವ್ ಮಾಡ್ಕೋತಾರಂತ.
ಓಕೆ, ಪ್ರತಾಪ್ ಬಿಟ್ರೆ ನೆಕ್ಸ್ಟ್ ಟೂಗೆ?
ಸಂಗೀತ.
ಸಂಗೀತ.
ಅವ್ರಿಬ್ರೇ ಚೆನ್ನಾಗ್ ಆಡ್ತಿರೋದು. ಅವರೇ ಏನಂತಾರೆ, ಏನು ಮನ್ಸಲ್ಲಿ ಇದಿಟ್ಕೋದ್ಲೆ ಆಡ್ತಿರೋದು. ಅವರೇ ಇಬ್ರು ವಿನ್ ಆಗ್ಬೇಕು.
ಸಂಗೀತ ಅವ್ರು ಹೇಳ್ತಿದ್ದಾರೆ 6 ಪ್ಲೇಸ್ ಕೊಟ್ರು ಕಾರ್ತಿಕ್ ಅವ್ರಿಗೆ, ಅದ್ರ ಬಗ್ಗೆ ಏನ್ ಹೇಳ್ತಾರೆ?
ಹೌದು. ಸಂಗೀತ ಅವರು ಹೇಳ್ಬೇಕಂದ್ರೆ ಅವರು ತುಂಬಾ ಸ್ವಲ್ಪ ಮೋಸ ಮಾಡಿರೋ ತರ ಕಾಣಿಸ್ತಾ ಇದೆ. ಸೊ ಅದ್ರಿಂದ ಕಾರ್ತಿಕ್ ಅವ್ರಿಗೆ ವಿನ್ ಆದ್ರೆ ತುಂಬಾ ಚೆನ್ನಾಗಿರತ್ತೆ.
ಅಲ್ಲ, ಡೇ ಒನ್ ಇಂದಲೂ ಚೆನ್ನಾಗಿ
ಚೆನ್ನಾಗ್ ಮಾಡ್ತಿದ್ದಾರೆ, ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ ಅವರು.
ಅವ್ರು ನೋಡಿದ್ರೆ 6 ಪ್ಲೇಸ್ ಕೊಟ್ರು ಮೊನ್ನೆ.
ಹೌದು, ಪ್ಲೇಸ್ ಕೊಟ್ರು ತುಂಬಾ ಬೇಜಾರಾಯ್ತು.
ಕಾರ್ತಿಕ್ ಜೊತೆಲಿ ಇದ್ಕೊಂಡೇನೆ 6 ಪ್ಲೇಸ್ ಕೊಟ್ರು ಅವರು.
ಹೌದು ಹೌದು.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
6 ಪ್ಲೇಸ್ ಕೊಟ್ಟಿದ್ದಕ್ಕೆ ನಮಗೂ ತುಂಬಾ ಬೇಜಾರಾಯ್ತು. ಯಾಕಂದ್ರೆ ಡೇ ಒನ್ ಇಂದ ತುಂಬಾ ಹಾರ್ಡ್ ವರ್ಕ್ ಮಾಡಿ ಎಲ್ಲಾ ಇದ್ರಲ್ಲೂ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅವರು. ಸೊ ಅದರಿಂದ ಕಾರ್ತಿಕ್ ಅವ್ರು ವಿನ್ ಆಗ್ಲಿ.